ನಮ್ಮ ತಾಯಿ ಆಣೆ ಸಮಾಜ ಕಟ್ಟೋಣ, panchamasali ಮೀಸಲಾತಿ ಪಡೆಯೋಣ, ಒಗ್ಗಟ್ಟಿನಿಂದ ಪಡೆಯೋಣ. ಚೆನ್ನಮ್ಮ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಒಂದು ರೀತಿಯಲ್ಲಿ panchamasali ಹೋರಾಟ ಏನಿದೆ ಇವತ್ತು ತಾರಕಕ್ಕೆ ಏರ್ತಾ ಇದೆ ಅನ್ನುವಂತಹದ್ದು ಅನೇಕ ರೀತಿಯಾದಂತಹ ವಿದ್ಯಮಾನಗಳಿಂದ ನಮಗೆ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, panchamasali ಹೋರಾಟ ತಮ್ಮ ಹಕ್ಕಿಗಾಗಿ ಪಂಚಮಸಾಲಿಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಸಚಿವ ಸ್ಥಾನಕ್ಕಾಗಿ ಲಾಠಿ ಚಾರ್ಜ್ ಮಾಡಿಸಿದ್ದು panchamasali ಶಾಸಕರೇ ಅಂತ ಹೇಳಿ ಸ್ವಾಮೀಜಿಗಳು ಆರೋಪ ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ Basava jayamrtyunjaya swamiji ಗಳು ಈ ಒಂದು ಹೋರಾಟದ ನೇತೃತ್ವವನ್ನು ತೆಗೆದುಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಹಿರೇಬಾಗೇವಾಡಿಯಲ್ಲಿ ಇಂಥದ್ದೊಂದು ಆರೋಪವನ್ನು ಮಾಡ್ತಾ ಇದ್ದಾರೆ ಸ್ವಾಮೀಜಿಗಳು. ಇನ್ನು panchamasali ಸಮಾಜದವರೇ ಆದ ಶಾಸಕರೊಬ್ಬರು ಕುಮ್ಮಕ್ಕು ನೀಡಿ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ. ಇದಕ್ಕೆ ಸುವರ್ಣ ವಿಧಾನಸೌಧದ ಒಳಗಿನ ಸಿ ಸಿ ಟಿ ವಿ ಕ್ಯಾಮೆರಾಗಳೇ ಸಾಕ್ಷಿ ಅಂತ ಹೇಳಿ kudalasangam ದ ಲಿಂಗಾಯತ ಪಂಚಮಶಾಲಿ ಪೀಠಾಧಿಪತಿಯಾಗಿರ್ತಕ್ಕಂತಹ Basava jayamrtyunjaya swamiji ಗಂಭೀರವಾಗಿರ್ತಕ್ಕಂಥ ಒಂದು ಆರೋಪವನ್ನು ಮಾಡಿಬಿಟ್ಟಿದ್ದಾರೆ. ಲಾಠಿ ಚಾರ್ಜ್ ಖಂಡಿಸಿ ಇಲ್ಲಿನ ಸುವರ್ಣ ವಿಧಾನಸೌಧದ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಗುರುವಾರ ಕೂಡ ಬಂದ್ ಮಾಡಿದ ವೇಳೆ ಅವರು ಪ್ರಜಾವಾಣಿಗೆ ಮತ್ತು ಅನೇಕ ರೀತಿಯಾದಂತಹ ಪತ್ರಿಕೆಗಳಿಗೆ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಆರೋಪವನ್ನು ಮಾಡಿದ್ದಾರೆ. ಇನ್ನು ನಮ್ಮ ಸಮಾಜದ ಶಾಸಕರೊಬ್ಬರು ಇದಕ್ಕೆ ಕುಮ್ಮಕ್ಕು ನೀಡಿದ್ದಾರೆ. ಅವರು ಯಾರೆಂಬುದು ನನಗೆ ಗೊತ್ತು, ಆದರೆ ಹೆಸರು ಹೇಳಲ್ಲ ಅಂತ ಹೇಳಿ ಸ್ವಾಮೀಜಿ ಇಲ್ಲಿ ಗಂಭೀರವಾಗಿರ್ತಕ್ಕಂಥ ಒಂದು ಆರೋಪವನ್ನು ಮಾಡಿಬಿಟ್ಟಿದ್ದಾರೆ. ಅಂಥವರ ಹೆಸರು ಹೇಳಿ ನನ್ನ ನಾಲಿಗೆನ ಹೊಲಸು ಮಾಡ್ಕೊಳ್ಳಲ್ಲ ನಾನು ಅಂತ ಹೇಳಿ ಅವರ ವಿರುದ್ಧ ಒಂದು ಕಿಡಿಯನ್ನು ಕಾರಿದ್ದಾರೆ. ಅಂತಂದರೆ ಅವರ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು basavanna ನ ಕಾಲದಲ್ಲಿ ಕೊಂಡಿ ಮಂಚಣ್ಣನಂತವ್ರು ಇದ್ರು, ರಾಣಿ ಚೆನ್ನಮ್ಮನ ಕಾಲದಲ್ಲಿ ಮಲ್ಲಪ್ಪ ಶೆಟ್ಟಿ ಅಂತವರು ಇದ್ರು, ನಮ್ಮ ಕಾಲದಲ್ಲೂ ನಮ್ಮದೇ ಸಮಾಜದೊಳಗೆ ಅಂಥವ್ರು ಇದ್ದಾರೆ ಅಂತ ಹೇಳಿ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ತಮ್ಮ ಸಚಿವ ಸ್ಥಾನಕ್ಕಾಗಿ ಆ ಶಾಸಕ ಸಮಾಜದ ವಿರುದ್ಧನೇ ಕುಮ್ಮಕ್ಕು ನೀಡುತ್ತಿದ್ದಾರೆ. ಅವರು ಲಾಠಿ ಚಾರ್ಜ್ ಮಾಡಿಸ್ಲಿ, ಗೋಲಿಬಾರ್ ಮಾಡಿಸ್ಲಿ, ತಾವು ಸಚಿವ ಸ್ಥಾನ ಪಡೆದು ಆರಾಮಾಗಿರಲಿ ಅಂತ ಹೇಳಿ ಒಂದು ಈ ಒಂದು ವ್ಯಂಗ್ಯನೋ ಅಥವಾ ಇನ್ನೊಂದು ಏನೋ ಅಂತ ಕರಿತೀವಿ ನಾವು, ಅದಕ್ಕೆ ಅಂಥದ್ದೊಂದು ಆರೋಪವನ್ನು ಮಾಡಿದ್ದಾರೆ. ಎಲ್ಲವನ್ನ ಸಹಿಸಿಕೊಳ್ಳುವ ಶಕ್ತಿ ನಮಗಿದೆ. ಸಮಾಜದಲ್ಲಿ ಒಬ್ಬ ಮಲ್ಲಪ್ಪ ಶೆಟ್ಟಿ ಇದ್ರೆ ಏನಾಯ್ತ್ರಿ, ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಂದಿ ಕ್ರಾಂತಿಗಳು ಇದ್ದಾರೆ, ಅಂದರೆ ಕ್ರಾಂತಿಕಾರಿಗಳಿದ್ದಾರೆ ನಮ್ಮಲ್ಲಿ ಅಂತ ಹೇಳಿ ಅವರು ಹೇಳಿರುವಂಥದ್ದು. ಇನ್ನು ಹೆದ್ದಾರಿ ಮೇಲೆ ರಕ್ತ ಚೆಲ್ಲುವಂತೆ ಹೊಡೆಸಿದ್ರಿ, ಆ ರಕ್ತದ ಕಣಕಣಕ್ಕೂ ಬೆಲೆ ಕಟ್ಟಬೇಕಾಗತ್ತೆ ಅಂತ ಹೇಳಿದ್ರು. ಇನ್ನು ನೇತೃತ್ವ ವಹಿಸಿದಂತಹ ಮಹಿಳಾ ನಾಯಕಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಪತ್ನಿ ಹೇಳಿದ್ದಾರೆ. ಅವರು ರೋಹಿಣಿ ಅಂತ ಹೇಳಿ ಅವರ ಹೆಸರು. ರೋಹಿಣಿಯವರು ಮಾತನಾಡಿದರು. ಸೊ ಮುಗ್ಧರ ಮೇಲೆ ಹಲ್ಲೆ ಮಾಡಿದ್ದಾರೆ, ಆ ಪ್ರಜೆಗಳಿಗೆ ಆಯ್ಕೆಯಾದಂತ ಅಂದರೆ ಪ್ರಜೆಗಳಿಂದ ಆಯ್ಕೆ ಆಗಿರ್ತಕ್ಕಂತಹ Siddaramayya ಅವರು ಪ್ರಜೆಗಳನ್ನೇ ಮರೆತು ಬಿಟ್ಟಿದ್ದಾರೆ. ಕಿಂಚಿತ್ತಾದರೂ ಕಣಿಕರ ಬೇಡವೆ ಟು ಎ ಹಾಗೂ ಒ ಬಿ ಸಿ ಮೀಸಲಾತಿ ಏನಿದೆಯಲ್ಲ ಇದನ್ನು ನೀಡಲೇಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿರುವಂಥದ್ದು. ಇನ್ನು ಮಹಿಳಾ ನಾಯಕಿಯಾಗಿರ್ತಕ್ಕಂತಹ ಶಿಲ್ಪಾ ಗೋಧಿಗೌಡರು ಸಹ ಮಾತನಾಡಿರುವಂಥದ್ದು. ಬೆರಳೆಣಿಕೆಯಷ್ಟು ಮುಸ್ಲಿಮರು ಹೋರಾಟ ಮಾಡಿದರೆ Siddaramayya ಯದ್ನೋ ಬಿದ್ನೋ ಅಂತ ಓಡೋಗ್ತಾರೆ, ಲಕ್ಷಾಂತರ panchamasali ಹೋರಾಟಗಾರರಿಗೆ ಬೆಲೆ ಕೊಡ್ತಾ ಇಲ್ಲ, ಇದು ಲಿಂಗಾಯತ ವಿರೋಧಿ ನೀತಿ ಅಥವಾ ಲಿಂಗಾಯತಿ ವಿರೋಧಿಯನ್ನ ಮಾಡುವಂತಹ ಒಂದು ಮನಸ್ಥಿತಿ ಇದು ಅಂತ ಹೇಳಿ ಒಂದು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಇನ್ನು Siddaramayya ಕ್ಷಮೆ ಕೇಳಬೇಕು ಅಂತ ಹೇಳಿ ಅವರ ವಿರುದ್ಧ ಹರಿಹಾಯ್ದಿರುವಂಥದ್ದು. ಇಲ್ಲಿ ವೀಕ್ಷಕರೇ, ಒಟ್ಟಿನಲ್ಲಿ ನಾವು ಹೇಳೋದಾದ್ರೆ Panchamasali ಹೋರಾಟ ಇವತ್ತು Karnataka ದ ಎಲ್ಲೆಡೆ ಸಂಚಲನವನ್ನು ಮೂಡಿಸ್ತಾ ಇದೆ. ಯಾಕೆಂತಂದ್ರೆ ಅನೇಕ ಕೆಳ ಸಮುದಾಯಗಳು ಒಂದು ರೀತಿ ಹೋರಾಟವನ್ನು ಮಾಡ್ತಾ ಇವೆ, ಆದರೆ ಅವುಗಳಿಗೂ ಸಹ ಇನ್ನೂ ಯಾವುದೇ ರೀತಿಯಾದಂತಹ ಸ್ಥಾನಮಾನಗಳು ಸಿಕ್ಕಿಲ್ಲ. ಹೀಗಾಗಿ Siddaramayya ನವರು ಈ Panchamasali ಹೋರಾಟ ಏನಿದೆಯಲ್ಲ ಅದಕ್ಕೆ ಸರಿಯಾದಂತಹ ಒಂದು ಒಂದು ಎಲ್ಲೆ ಅಂದರೆ ಒಂದು ಕೊನೆಯನ್ನು ಕೊಡ್ತಾರಾ ಅನ್ನೋದನ್ನು ನಾವೆಲ್ಲ ಕಾದು ನೋಡಬೇಕಾಗಿದೆ. ಇವತ್ತು Basava jayamrtyunjay swamiji ಅನೇಕ ಆರೋಪಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಸೊ ನಮ್ಮ ಸಮಾಜದಲ್ಲೇ ಒಬ್ಬ ವ್ಯಕ್ತಿ ಇದ್ದಾರೆ, ಒಬ್ಬ ಶಾಸಕ ಇದ್ದಾರೆ, ಅವರೇ ಒಳ ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಸೊ ಸಚಿವ ಸ್ಥಾನಕ್ಕಾಗಿ ಲಾಬಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಲಾಠಿ ಚಾರ್ಜನ್ನು ಅವರೇ ಮಾಡಿಸಿದ್ದಾರೆ ಅಂತ ಹೇಳಿ ಒಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆ ಶಾಸಕ ಯಾರು ಅನ್ನೋದನ್ನ ನಿಮಗೇನಾದ್ರೂ ಗೊತ್ತಿದ್ರೆ ವೀಕ್ಷಕರೇ ಅಥವಾ ವೀಕ್ಷಕ ಪ್ರಭುಗಳೇ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಅಥವಾ ಗಾಳಿಯಲ್ಲೇ ಗುಂಡು ಹೊಡೆಯುವಂತಹ ಒಂದು ಕೆಲಸವನ್ನ ಸ್ವಾಮೀಜಿಗಳು ಮಾಡಿದ್ದಾರಾ ಅನ್ನುವಂಥದ್ದು ಸೊ ಮುಂದಿನ ದಿನಮಾನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ. ಈ ಒಂದು ಹೋರಾಟ ಏನಿದೆ, ಸೊ Yatnal ಅವರು ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿದ್ರು. ಸೊ ಅವರ ಬಾಯಲ್ಲೂ ಸಹ ಅನೇಕ ರೀತಿಯಾದಂತಹ ಆರೋಪಗಳು, ಪ್ರತ್ಯಾರೋಪಗಳು, ಅನೇಕ ರೀತಿಯಾದಂತಹ ಮಾತಿನ ಚಕಮಕಿಗಳನ್ನು ನಾವು ನೋಡ್ತಾ ಇದ್ದೇವೆ. ಸೊ ಇನ್ಮೇಲೆ ಎಲ್ಲಿಗೆ ಮುಟ್ಟುತ್ತೆ, ಯಾವ ರೀತಿ ಅಂತ್ಯ ಕಾಣುತ್ತೆ ಈ ಹೋರಾಟ ಅನ್ನೋದನ್ನು ನಾವು ನೀವೆಲ್ಲ ಕಾದು ನೋಡಬೇಕಾಗಿದೆ. ಸೊ Siddaramayya ನವರು ಎಲ್ಲ ಸಮಾಜಗಳನ್ನು ಒಕ್ಕೊರಲಿನಿಂದ ನೋಡ್ತಾನೆ ಅಂತ ಹೇಳಿ ಅನೇಕ ರೀತಿಯಾದಂತಹ ಮಾತುಗಳನ್ನು ಮಾತನಾಡಿದ್ದಾರೆ. ಸೊ ಯಾರು ಮಾತನಾಡುವಂತಹ ಮಾತುಗಳೇನಾಗ್ತವೆ ಮುಂದಿನ ನಿರ್ಮಾಣಗಳಲ್ಲಿ, ಇನ್ನು ಸ್ವಾಮೀಜಿಗಳು ಯಾವ ರೀತಿ ಒಂದು ಪ್ರತಿಕ್ರಿಯೆಗಳನ್ನ ಇದಕ್ಕೆ ತೆಗೆದುಕೊಳ್ತಾರೆ ಅಥವಾ ಯಾವ ರೀತಿ ನಡೆಗಳನ್ನು ತೆಗೆದುಕೊಳ್ತಾರೆ. ಸೊ ಜಿಲ್ಲೆ ಜಿಲ್ಲೆ ಆದಂತಹ ಹೋರಾಟಕ್ಕೆ ಕರೆ ಕೊಟ್ಟರು, ಹಳ್ಳಿ ಹಳ್ಳಿಯಲ್ಲೂ ಹೋರಾಟ ಹೇಳಿಕೆಗಳನ್ನ ಇವತ್ತು ಸ್ವಾಮೀಜಿಗಳು ಸಹ ನೀಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಈ ಹೋರಾಟ ಎಲ್ಲಿಗೆ ಮುಟ್ಟುತ್ತೆ, ಯಾವ ರೀತಿ ನ್ಯಾಯವನ್ನು ಒದಗಿಸಿಕೊಡುತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ನನ್ನ ಹೆಸರು ಪ್ರವೀಣ್ ಹಡಪದ್ ಅಂತ, ನಾನೊಬ್ಬ ಜರ್ನಲಿಸ್ಟ್ ಕಣ್ರಿ. ಆದ್ರೆ ನೀವು ಚಾನಲನ್ನು ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ
ಅಮಾಯಕ ನಾಯಿ ಕೊಡ್ದಂಗೆ ಕೊಡ್ತಿಲ್ಲ ನೀವು. ನಾವು ಸುಡಾರ ಸರ್, ಬೇಕಾದ್ ಮಾಡ್ರಿ, ಅರೆಸ್ಟ್ ಮಾಡ್ತೀರಾ ಮಾಡಿ.
ಈ ನಾಡ ಬಾವುಟಕ್ಕೆ ನೀನೊಂದು ಗುರುತಾಗು.
ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.